ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಸೊ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಒಂದು ಕನಸಿರುತ್ತೆ, ಸ್ವಂತ ಬಿಸ್ನೆಸ್ ಏನಾದರೂ ಮಾಡಬೇಕಂತ. ಸೊ ಆದರೆ ಒಂದು ಫೈನಾನ್ಷಿಯಲ್ ಒಂದು ಹೊಡೆತದಿಂದ ಯಾರು ಸಹ ಈ ರೀತಿ ಒಂದು ಬಿಸ್ನೆಸ್ ಅನ್ನ ಮಾಡೋದಕ್ಕೆ ಎಲ್ಲೋ ಒಂದ್ ಕಡೆ ಹಿಂದೇಟ್ ಆಗ್ತಾ ಇರ್ತಕ್ಕಂಥದ್ದು. ಸೊ ಇವತ್ತು ನಾನು ತಿಳಿಸ್ಕೊಡ್ತಾ ಇರ್ತಕ್ಕಂಥ ಈ ಒಂದು ಸ್ಕೀಮ್ mobile canteen ಬಗ್ಗೆ ಸರ್ಕಾರದಿಂದ ಅಪ್ ಟು ನಿಮಗೆ 70% ಸಬ್ಸಿಡಿ ಸಿಗ್ತಾ ಇರ್ತಕ್ಕಂಥದ್ದು ಈ ಒಂದು ಯೋಜನೆಯಲ್ಲಿ. ಹಾಗಾದ್ರೆ ಈ ಒಂದು ಯೋಜನೆಗೆ ಯಾರು ಅರ್ಹರು ಮತ್ತೆ ಈ ಒಂದು ಯೋಜನೆಯ ಒಂದು ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದು ಮಾಹಿತಿನ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತಕ್ಕಂಥದ್ದು mobile canteen. ಸರ್ಕಾರದಿಂದ mobile canteen ಯೋಜನೆಗೆ ಅಪ್ ಟು ನಿಮಗೆ 70% ಅಂದ್ರೆ 5 ಲಕ್ಷದವರೆಗೂ ನಿಮಗೆ ಸಹಾಯಧನ ಅಂದ್ರೆ ಸಬ್ಸಿಡಿ ಸಿಗ್ತಾ ಇರ್ತಕ್ಕಂಥದ್ದು. ಎಷ್ಟು? 5 ಲಕ್ಷದವರೆಗೂ ನಿಮಗೆ ಸಬ್ಸಿಡಿ ಸಿಗ್ತಾ ಇರ್ತಕ್ಕಂಥದ್ದು. ನೀವು 5 ಲಕ್ಷ ಸಬ್ಸಿಡಿಯನ್ನ ತಗೋಬೇಕಾದ್ರೆ ಈ ಒಂದು mobile canteen ಅನ್ನೋದನ್ನ ನೀವು ಆರಂಭ ಮಾಡಬೇಕಾಗುತ್ತೆ. ಸೊ ಅಪ್ಲೈ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಿಗುತ್ತಾ ಇಲ್ವಾ ಅನ್ನೋದನ್ನ ನಾನು ವಿಡಿಯೋ ಎಂಡಲ್ಲಿ ಹೇಳ್ತೀನಿ. ಫಸ್ಟ್ ಪ್ರೊಸೀಜರ್ ಯಾವ ತರ ಇದೆ ಅನ್ನೋದನ್ನ ನಾವು ನೋಡ್ತಾ ಹೋಗೋದಾದ್ರೆ ಇದೊಂದು ಬೆಸ್ಟ್ ಬಿಸ್ನೆಸ್ ಅಂತ ಹೇಳ್ಬೋದು. ಯಾಕಂದ್ರೆ ಇವತ್ತು ಫುಡ್ ಬಿಸ್ನೆಸ್ ಅನ್ನೋದು ಸಿಕ್ಕಾಪಟ್ಟೆ ಒಂದು ಹೆಸರಾಗಿರ್ತಕ್ಕಂಥ ಒಂದು ಬಿಸ್ನೆಸ್. ಸೊ ನೀವು ಎಲ್ಲಿ ಬೇಕಾದ್ರೂ ಅದನ್ನ ನೀವು ಟ್ರಾವೆಲಿಂಗ್ ಮುಖಾಂತರ ನೀವು ಎಲ್ಲಿ ಬೇಕಾದ್ರೂ ಮಾಡಬಹುದಾಗಿರ್ತಕ್ಕಂಥ ಒಂದು ಬಿಸ್ನೆಸ್. ಅಪ್ ಟು ನಿಮಗೆ 70% ನಾನು ಆಗ್ಲೇ ಹೇಳಿದಾಗೆ 70% ಅಂದ್ರೆ ನಿಮಗೆ 5 ಲಕ್ಷದವರೆಗೂ ಸಬ್ಸಿಡಿ ಸಿಗ್ತಾ ಇರ್ತಕ್ಕಂಥದ್ದು. ಇನ್ನು ಈ ಒಂದು ಯೋಜನೆ ಯಾವ ಅಡಿಯಲ್ಲಿ ಬರ್ತದೆ ಅನ್ನೋದಾದ್ರೆ SC SP ಮತ್ತೆ TSP ಯೋಜನೆ ಅಡಿಯಲ್ಲಿ ಈ ಒಂದು ಯೋಜನೆ ಬರ್ತಾ ಇರ್ತಕ್ಕಂಥದ್ದು mobile canteen ಯೋಜನೆಗೆ ಸಂಬಂಧಪಟ್ಟಂತೆ. ಇದು ರಾಜ್ಯ ಸರ್ಕಾರದ ಪ್ರವಾಸೋದ್ಯಮ ಇಲಾಖೆ ಒಂದು ವತಿಯಿಂದ ಅದರ ಅಂಡರಲ್ಲಿ ಬರ್ತಾ ಇರ್ತಕ್ಕಂಥದ್ದು. ಇನ್ನು ಈ ಒಂದು ಯೋಜನೆಗೆ ಸಂಬಂಧಪಟ್ಟಂತೆ ಇನ್ನೊಂದಷ್ಟು ಮಾಹಿತಿ ನಾವು ನೋಡೋದಾದ್ರೆ ಒಂದು ತಿಂಗಳ ಒಂದು ಟ್ರೈನಿಂಗ್ ಅನ್ನು ಅವರು ಕೊಡಲಾಗುತ್ತೆ. ಸೊ ಒಂದು ತಿಂಗಳ ಟ್ರೈನಿಂಗ್ ನಂತರ ಪ್ಲಸ್ ಸಬ್ಸಿಡಿಯನ್ನು ಸಹ ಅಲ್ಲಿ ನೀಡಲಾಗುತ್ತೆ. ಇದೇ ಒಂದು ಯೋಜನೆಯ ಒಂದು ಅಡಿಯಲ್ಲಿ ಬರ್ತಾ ಇರ್ತಕ್ಕಂಥದ್ದು. ಹಾಗಾದ್ರೆ ಎಲಿಜಿಬಿಲಿಟಿ ಅಂದ್ರೆ ಅರ್ಹತೆಗಳು ಏನೇನಿರಬೇಕು, ಈ ಒಂದು ಯೋಜನೆಗೆ ನಾವು ಅರ್ಜಿಯನ್ನು ಹಾಕ್ಬೇಕಾದ್ರೆ ಅರ್ಹತೆಗಳು ಏನೇನಿರಬೇಕು ಅನ್ನೋದನ್ನ ಒಂದೊಂದಾಗಿ ನಾವು ನೋಡ್ಕೊಳ್ತಾ ಹೋಗೋಣ. ಸೊ ಸ್ನೇಹಿತರೆ, ನೀವು ಕರ್ನಾಟಕದ ಕಾಯಂ ನಿವಾಸಿ ಆಗಿರಬೇಕು. ಕಡ್ಡಾಯವಾಗಿ ನೀವು ಕರ್ನಾಟಕದ ಕಾಯಂ ನಿವಾಸಿ ಆಗಿದ್ರೆ ಮಾತ್ರ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿಕೆ ಮಾಡಬಹುದು. ಮತ್ತೆ ನೆಕ್ಸ್ಟ್ ಮೇಜರ್ ಆಗಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಮಾತ್ರ, ಅಂದ್ರೆ SC ST ಅಭ್ಯರ್ಥಿಗಳಿಗೆ ಮಾತ್ರ ಈ ಒಂದು ಯೋಜನೆಯ ಒಂದು ಬೆನಿಫಿಟ್ ಸಿಗ್ತಾ ಇರ್ತಕ್ಕಂಥದ್ದು. ಇನ್ನು 2 ಲಕ್ಷ ರೂಪಾಯಿ ನಗರ ಪ್ರದೇಶದಲ್ಲಿರ್ತಕ್ಕಂಥವ್ರಿಗೆ ಇನ್ಕಮ್, ಆನ್ಯುವಲ್ ಇನ್ಕಮ್ ಇರಬೇಕಾಗುತ್ತೆ, ಅಂದ್ರೆ ವಾರ್ಷಿಕ ಆದಾಯ 2 ಲಕ್ಷ ಇರಬೇಕಾಗುತ್ತೆ. ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥವ್ರಿಗೆ 1.5 ಲಕ್ಷ ಇರಬೇಕಾಗುತ್ತೆ. ಇನ್ನು ಡಾಕ್ಯುಮೆಂಟ್ಸ್ ಅನ್ನೋದು ಬರೋದಾದ್ರೆ ಅದಕ್ಕೂ ಮುಂಚೆ SSLC marks card ಕಡ್ಡಾಯವಾಗಿ ಬೇಕಾಗುತ್ತೆ. SSLC pass ಆಗಿರ್ತಕ್ಕಂಥ ಒಂದು ನಿಮ್ಮ ಅಂಕಪಟ್ಟಿಯನ್ನು ನೀವು ಸಬ್ಮಿಟ್ ಮಾಡಲೇಬೇಕಾಗುತ್ತೆ. ಇನ್ನು ಏಜ್ ವಯಸ್ಸು ಅಂತ ಬರೋದಾದ್ರೆ 25ರಿಂದ 45 ವರ್ಷದ ಒಳಗಡೆ ಇರಬೇಕು. ಅಂದ್ರೆ 25 ಮೇಲ್ಪಟ್ಟಿರಬೇಕು, 45ಕ್ಕಿಂತ ಒಳಗಡೆ ಇರಬೇಕು. ಅಂತವರು ಈ ಒಂದು ಯೋಜನೆಗೆ ನೀವು ಅರ್ಜಿಯನ್ನ ಸಲ್ಲಿಕೆ ಮಾಡಬಹುದು. ಸೊ ಸ್ನೇಹಿತರೆ, ಇನ್ನು ನೆಕ್ಸ್ಟ್ DL ಅತ್ಯಗತ್ಯವಾಗಿ ಬೇಕಾಗಿರುತ್ತೆ. ಅಂದ್ರೆ ನಿಮ್ಗೆ ವಾಹನವನ್ನ, ಯಾಕಂದ್ರೆ ನೀವು ಮಾಡ್ತಾ ಇರ್ತಕ್ಕಂಥ ಬಿಸ್ನೆಸ್ mobile canteen. ಸೊ ಆ ಒಂದು ಕಾರಣದಿಂದ ನಿಮಗೆ ವಾಹನ ಓಡಿಸೋದಕ್ಕೆ ಬರಲೇಬೇಕಾಗುತ್ತೆ, ಕಡ್ಡಾಯವಾಗಿ ಬರಲೇಬೇಕಾಗುತ್ತೆ. ಸೊ ಇನ್ನು ಕುಟುಂಬದವರು, ನೀವು ನಿಮ್ಮ ಹತ್ರ ಗೌರ್ಮೆಂಟ್ ಜಾಬ್ ಇಲ್ಲ ಅಂದ್ರೆ ಓಕೆ, ನಿಮ್ಮ ಕುಟುಂಬದವರ ಹತ್ರ ಸಹ ಗೌರ್ಮೆಂಟ್ ಜಾಬ್ ಇರಬಾರ್ದು. ನಿಮ್ಮ ಕುಟುಂಬದವರು ಯಾರಾದ್ರೂ ಗೌರ್ಮೆಂಟ್ ಜಾಬ್ ಇದ್ರೆ ಈ ಒಂದು ಯೋಜನೆಗೆ ನೀವು ಅರ್ಜಿಯನ್ನು ಸಲ್ಲಿಕೆ ಮಾಡೋದಕ್ಕೆ ಆಗೋದಿಲ್ಲ. ಯಾರು ಸಹ ಸರ್ಕಾರಿ ಕೆಲಸದಲ್ಲಿ ಇರಬಾರ್ದು.
ಇನ್ನು ಡಾಕ್ಯುಮೆಂಟ್ಸ್ ನಾವು ನೋಡ್ತಾ ಹೋಗೋದಾದ್ರೆ ಇದಿಷ್ಟು ಈ ಒಂದು ಮೇಜರ್ ಆಗಿರ್ತಕ್ಕಂಥ ಒಂದು ಪಾಯಿಂಟ್ಸ್. ಸೊ ಡಾಕ್ಯುಮೆಂಟ್ಸ್ ಅಂತ ನಾವು ನೋಡೋದಾದ್ರೆ ಏನೇನೆಲ್ಲ ಒಂದು ಡಾಕ್ಯುಮೆಂಟ್ಸ್ ನ ಈ ಒಂದು ಯೋಜನೆಗೆ ನಾವು ಸಬ್ಮಿಟ್ ಮಾಡಬೇಕು ಅನ್ನೋದಾದ್ರೆ ನೀವು ನೋಡ್ಬೋದು. ಆಧಾರ್ ಕಾರ್ಡ್ ಅನ್ನು ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ, ನಿಮ್ಮ ಆಧಾರ್ ಕಾರ್ಡ್ ಅನ್ನು ಸಬ್ಮಿಟ್ ಮಾಡಬೇಕು, ಜಾತಿ ಪ್ರಮಾಣ ಪತ್ರ ಮತ್ತೆ ಆದಾಯ ಪ್ರಮಾಣ ಪತ್ರ ಸಬ್ಮಿಟ್ ಮಾಡಬೇಕಾಗುತ್ತೆ, ಪಾಸ್ಪೋರ್ಟ್ ಸೈಜ್ ಒಂದೆರಡು ಫೋಟೋಗಳನ್ನು ಕೊಡಬೇಕಾಗುತ್ತೆ. ಆಗ್ಲೇ ಹೇಳಿದೆ DL driving licence, ನೀವು ಮಾಡ್ತಾ ಇರ್ತಕ್ಕಂಥದ್ದು ಫುಡ್ ಬಿಸ್ನೆಸ್ ಅಂದ್ರೆ ಮೊಬೈಲ್ ಕ್ಯಾಂಟೀನ್ ಮಾಡೋದ್ರಿಂದ ಕಡ್ಡಾಯವಾಗಿ ನಿಮ್ಗೆ ಗಾಡಿ ಓಡಿಸೋದಕ್ಕೆ ಬರಬೇಕಾಗುತ್ತೆ, ಅದರ ಒಂದು ಲೈಸೆನ್ಸ್ ನೀವು ಕೊಡಬೇಕಾಗುತ್ತೆ. ಮತ್ತೆ SSLC marks card, SSLC pass ಆಗಿರ್ತಕ್ಕಂಥ ಒಂದು ಮಾರ್ಕ್ಸ್ ಕಾರ್ಡ್ ಅನ್ನು ನೀವು ಸಬ್ಮಿಟ್ ಮಾಡಬೇಕು. ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಏನಿದೆ ಫ್ರಂಟ್ ಪೇಜ್ ಏನ್ ಬರುತ್ತೆ ಅದು ಆ ಒಂದು ಇದನ್ನ ನೀವು ಹಾಕ್ಬೇಕಾಗುತ್ತೆ. ರೇಷನ್ ಕಾರ್ಡ್ ಇರ್ಬೋದು, ಮತ್ತೆ 50 ರೂಪಾಯಿ ಬಾಂಡ್ ಪೇಪರ್ ಅಲ್ಲಿ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಇವಿಷ್ಟು ಡಾಕ್ಯುಮೆಂಟ್ಸ್ ಆದ್ರೆ ಈ ಒಂದು ಯೋಜನೆಗೆ ಅರ್ಜಿಗಳನ್ನ ನಾವು ಎಲ್ಲಿ ಸಲ್ಲಿಕೆ ಮಾಡಬೇಕು, ಅರ್ಥ ಆಯ್ತಾ? ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಒಂದು mobile canteen ಯೋಜನೆಗೆ 5 ಲಕ್ಷ ರೂಪಾಯಿ ಸಬ್ಸಿಡಿ ನಾವು ಪಡ್ಕೋಬೇಕಾದ್ರೆ ಅರ್ಜಿ ಆನ್ಲೈನ್ ಅಲ್ಲ ಆಫ್ಲೈನ್ ಅಲ್ಲ ಅಂತ ಕೇಳೋದಾದ್ರೆ ಈಗ ಆನ್ಲೈನ್ ಕ್ಲೋಸ್ ಆಗಿರ್ತಕ್ಕಂಥ ಆಫ್ಲೈನ್ ಮುಖಾಂತರ ನೀವು ಅರ್ಜಿಗಳನ್ನ ಸಲ್ಲಿಕೆ ಮಾಡಬೇಕು. ಹಾಗಾದ್ರೆ ನಾನು ಎಲ್ಲಿ ಅರ್ಜಿಯನ್ನ ಸಲ್ಲಿಕೆ ಮಾಡಬೇಕು? ಸೊ ಸ್ನೇಹಿತರೆ, ನಿಮ್ಗೆ ಕೊನೆ ದಿನಾಂಕ ಬಂದು 15ನೇ ತಾರೀಕಿದೆ. ಇದೇ ತಿಂಗಳ ಏಪ್ರಿಲ್ 15ನೇ ತಾರೀಕು ಕೊನೆ ದಿನಾಂಕ ಇರ್ತಕ್ಕಂಥದ್ದು. ನೀವು ಪ್ರವಾಸೋದ್ಯಮ ಕಚೇರಿಯಲ್ಲಿ ನೀವು ಅರ್ಜಿಯನ್ನ ಸಲ್ಲಿಕೆ ಮಾಡಬಹುದು ಆಫ್ಲೈನ್ ಮುಖಾಂತರ. ಸಹಾಯಕ ನಿರ್ದೇಶಕರ ಕಚೇರಿಗೆ ನೀವು ಭೇಟಿ ಕೊಟ್ಟು ಅಲ್ಲೂ ಸಹ ನೀವು ಈ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಬಹುದು. ರಂಗಾಯಣ ಆವರಣ ಬೆಂಗಳೂರು, ಇಲ್ಲಿ ನೀವು ಆಫ್ಲೈನ್ ಮುಖಾಂತರ ಅರ್ಜಿಗಳನ್ನ ಸಲ್ಲಿಕೆ ಮಾಡಬಹುದು. ಇದಿಷ್ಟು ಸಣ್ಣ ಇನ್ಫಾರ್ಮೇಶನ್ ಮೊಬೈಲ್ ಕ್ಯಾಂಟೀನ್ಗೆ ಸಂಬಂಧಪಟ್ಟಂತೆ. ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಸಂದೇಹ ಇದ್ರೆ ಅಥವಾ ಏನಾದರೂ ಪ್ರಶ್ನೆಗಳಿದ್ರೆ ನೇರವಾಗಿ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ಅದಕ್ಕೆ ಪ್ರತಿಕ್ರಿಯೆ ಕೊಡುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಸೊ ಸ್ನೇಹಿತರೆ, ಇದು 5 ಲಕ್ಷದ ಒಂದು ಸಬ್ಸಿಡಿ ಯೋಜನೆ ಇದಾಗಿದೆ. ನೀವು ಗ್ರಾಮೀಣ ಪ್ರದೇಶದಲ್ಲಿ ಅಥವಾ ನಗರ ಪ್ರದೇಶದಲ್ಲಿ ಇಬ್ಬರು ಸಹ ಈ ಒಂದು ಯೋಜನೆಗೆ ಅರ್ಜಿಗಳನ್ನು ಸಲ್ಲಿಕೆ ಮಾಡಬಹುದು. ಬಟ್ ಒಂದು ನೆನಪಿರ್ಲಿ, ಅಪ್ಲೈ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಈ ಒಂದು ಯೋಜನೆ ಬೆನಿಫಿಟ್ ಸಿಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಅಲ್ಲಿ ಆಯ್ಕೆಗೆ ಅನುಗುಣವಾಗಿ ಅವರು ಒಂದು ನಾವೇನು ಫಿಲ್ಟರ್ ಮಾಡ್ತೀವಿ ಅಂತ ಹೇಳ್ತೀವಿ, ಅದು ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ ಏನಿದೆ ಅದನ್ನ ಕಂಪ್ಲೀಟ್ ಮಾಡ್ತಾರೆ. ಅದಾದ ನಂತರ ಯಾರಿಗೆ ಅದು ಅರ್ಹತೆ ಇರ್ತಕ್ಕಂಥವ್ರು ಅಗತ್ಯ ದಾಖಲೆಗಳನ್ನ ಯಾರು ಸಬ್ಮಿಟ್ ಮಾಡಿರ್ತಾರ ಅಂತವ್ರಿಗೆ ಸಿಗುವಂತ ಒಂದು ಚಾನ್ಸಸ್ ಇರುತ್ತೆ. ಸೊ ಆ ಒಂದು ಕಾರಣದಿಂದ ಅಪ್ಲೈ ಮಾಡೋದು ಪ್ರತಿಯೊಬ್ಬರು ಅಪ್ಲೈ ಮಾಡಿ, ಸೊ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದಿಷ್ಟು mobile canteen ಯೋಜನೆಗೆ ಸಂಬಂಧಪಟ್ಟಂತೆ 5 ಲಕ್ಷ ಯೋಜನೆಯನ್ನ ನೀವು ತೆಗೆದುಕೊಳ್ಳುವಂತ ಒಂದು ಯೋಜನೆ. ಇದೇ ಒಂದು ಯೋಜನೆಯನ್ನ ನೀವು ಅಂದ್ರೆ mobile canteen ಒಂದು ಬಿಸ್ನೆಸ್ ನ ನೀವು ಮಾಡ್ತೀರಾ ಅನ್ನೋದಾದ್ರೆ PMEGP ಅಂತ ಒಂದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಇದೆ. ಅದರ ಅಡಿಯಲ್ಲಿ ನೀವು ಒಂದಷ್ಟು ಸಬ್ಸಿಡಿಯನ್ನು ತಗೊಳ್ಬಹುದು. ಅಂದ್ರೆ ಅಪ್ ಟು ನಿಮಗೆ 36-37% ಸಬ್ಸಿಡಿ ನಿಮಗೆ ಸಿಗುತ್ತೆ. ಸೊ ಇದ್ರ ಬಗ್ಗೆ ಹೆಚ್ಚಿನದಾಗಿ ನೀವು ಬ್ಯಾಂಕ್ ಭೇಟಿ ಕೊಟ್ಟಾಗ ಅಲ್ಲಿ ಹೆಚ್ಚಿನ ಒಂದು ಮಾಹಿತಿ ನಾವು ಕೊಡ್ತಾರೆ. ಸೊ ಇದಿಷ್ಟು ಮೊಬೈಲ್ ಕ್ಯಾಂಟೀನ್ಗೆ ಸಂಬಂಧಪಟ್ಟಂತ ಒಂಚೂರು ಸಣ್ಣ ಮಾಹಿತಿ, ಜಾಸ್ತಿ ಏನಿಲ್ಲ. ಸೊ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಎಲ್ರಿಗೂ ನಮಸ್ಕಾರ.